ಯಾವ ಸೊಳ್ಳೆ ಮಕ್ಕಳು ಶೇಖರ್ನನ್ನು ಕೊಂದಿದ್ದಾರೆ? ಶೇಖರ್ನನ್ನ ಕೊಲ್ಲೋಟು ದೇಶ ಯಾರಿಗಿದೆ? ಶೇಖರ್ನಿಗೆ ಶತ್ರುಗಳು ಇರಲು ಹೇಗೆ ಸಾಧ್ಯ? ಎಲ್ಲರೊಡನೆ ಪ್ರೀತಿಯಿಂದ ಬೆರೆಯುತ್ತಿದ್ದ ಶೇಖರ್ ಇನ್ನೊಂದು ಕೊಲೆ ಮಾಡುವುದಂದ್ರೆ ಏನರ್ಥ? ಯಾರು ಮಾಡಿರ್ಬೋದು? ಅಡಿಗೆ ಮಾಡಿ ಕೈ ತುತ್ತು ಮಾಡಿ ತಿನ್ನಿಸುತ್ತಿರುವ ಕೈಗಳಿಗೆ ಶೇಖರ್ನ ಶವವನ್ನು ನಾನು ಹೇಗೆ ನೀಡಲಿ? ಇದೆಂತ ದುರ್ವಿಧಿ ದೇವರೇ! ಅಯ್ಯೋ ಅಯ್ಯೋ, ನನ್ನಿಂದಾಗದು. ಈ ಘೋರ ಶಿಕ್ಷೆಯನ್ನು ತಡೆಯಲು ನನ್ನಿಂದಾಗದು.
Mister Ram, you are under arrest.
ಕಾರಣ?
Red hand ಆಗಿ ಸಿಕ್ಕರು ಕಾರಣ ಕೇಳ್ತಿದೆಯಲ್ಲ, ಏನು ಹೇಳಬೇಕು ನಿನ್ನ ಬುದ್ಧಿಗೆ?
ಅಂದರೆ ಈ ಕೊಲೆ ನಾನು ಮಾಡಿದೆ ಅಂತ ಅರ್ಥನಾ? ಇನ್ಸ್ಪೆಕ್ಟರ್, ಶೇಖರ್ನನ್ನು ಯಾರೋ ಕೊಲೆ ಮಾಡಿದರೆ ಇವನು ನನ್ನ ಅತ್ತಿಗೆ ತಮ್ಮ, ಇವನನ್ನು ನಾನೇಕೆ ಕೊಲೆ ಮಾಡಲಿ?
Shut up idiot. ನೀ ಕೊಲೆ ಮಾಡ್ತಿರೋದು ನೋಡಿ ಅನಾಮಧೇಯ ವ್ಯಕ್ತಿ ಫೋನ್ ಮಾಡಿ ಎಲ್ಲ ವಿಷಯ ತಿಳಿಸಿದ್ದಾನೆ. ಅದಕ್ಕೆ ನೀನು ರೆಡ್ ಹ್ಯಾಂಡಿಗೆ ಸಿಕ್ಕು ಬಿದ್ದೆ. ಕಾನ್ಸ್ಟೇಬಲ್, ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ,
ಇನ್ಸ್ಪೆಕ್ಟ್
ವೆಪನ್ಸ್ ಅನ್ನ ಲ್ಯಾಬ್ಗೆ ಕಳಿಸಿ.
ಇನ್ಸ್ಪೆಕ್ಟರ್, ನನ್ನ ಮಾತು ನಂಬಿ, ಈ ಕೊಲೆಗೂ ನನಗೂ ಯಾವುದೇ ಸಂಬಂಧವಿಲ್ಲ. ನೀವು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡದೆ ನನ್ನನ್ನು ಅರೆಸ್ಟ್ ಮಾಡ್ತೀರಾ? Are you mad inspector?
Mister Ram, duty ಬಗ್ಗೆ ಹೇಳಿಸ್ಕೋಬೇಕಾಗಿಲ್ಲ. Don't worry. Weapons ಮೇಲೆ ಕೊಲೆಗಾರನ ಫಿಂಗರ್ ಪ್ರಿಂಟ್ ಇದ್ದೇ ಇರುತ್ತೆ. ನೀವು ಕೊಲೆ ಮಾಡಿಲ್ಲ ನೀವು ಕೊಲೆ ಮಾಡಿಲ್ಲ ಅಂತ ಸಾಬೀತಾದರೆ ನಿಮಗೆ ಬಿಡುಗಡೆ ಆಗೇ ಆಗುತ್ತದೆ.
ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್, ನನ್ನ ಮಾತು ನಂಬಿ. ಶೇಖರ್ನ ಕೊಲೆ ಮಾಡಿದ ಸಾಕಿನಲ್ಲಿ ನಾನೇ ಅವನ ದೇಹದ ಚಾಕುವನ್ನು ಆಚೆ ತೆಗೆದೆ ಅವನನ್ನು ಉಳಿಸಲು ಪ್ರಯತ್ನಿಸಿದೆ ಅಷ್ಟೇ.
ತುಂಬಾ ಚೆನ್ನಾಗಿ ಕತೆ ಕಟ್ಟುತ್ತಿದ್ದೀಯ ರಾಮ್. ಈ ಕಾಗಕ್ಕ ಗುಬ್ಬಕ್ಕನ ಕತೆ ಕೇಳೋಷ್ಟು ತಾಳ್ಮೆ ನನಗಿಲ್ಲ.
Worry. Constable, ಏನ್ ಮುಖ ನೋಡ್ತಾ ಇದ್ಯಾ? ಎಳ್ಕೊಂಡ್ ನಡೀರಿ ಇವನ.
ಇನ್ಸ್ಪೆಕ್ಟರ್, ಈ ಕೊಲೆ ಈ ನನ್ನ ಮಾತು ನಂಬಿ. ಈ ಕೊಲೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ನಾನು ನಾಳೆ ಪೆಂಗಲ್ ಎಕ್ಸಾಮ್ ಬರೆದ್ರೆ ನಾನು ಸಹ ಪೊಲೀಸೇ. ನೀವು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡದೆ ನನ್ನನ್ನು ಅರೆಸ್ಟ್ ಮಾಡ್ತೀರಾ?
ಓಹೋ, ಅದಕ್ಕೆ ನೀನು ಪ್ಲಾನ್ ಮಾಡಿ ಸಾಕ್ಷಿ ಸಿಗದಂತೆ ಎಸ್ಕೇಪ್ ಆಗ್ಬೇಕಂತ ಮಾಡಿದ್ದೆ ಏನು? ಆದ್ರೆ ನಾವು ಸರಿಯಾದ ಸಮಯಕ್ಕೆ ಬಂದು ನಿನ್ನ ರೆಡ್ ಹ್ಯಾಂಡಿಗೆ ಹಿಡಿದೆವು. ಕೊಲೆ ಮಾಡಿ ಪೊಲೀಸ್ ಆಗ್ತಾನಂತೆ. ಪಿ ಟಿ ಕೇಸ್ ಇದ್ರೇನೆ ಗೌರ್ಮೆಂಟ್ ಕೆಲಸ ಸಿಗೋಲ್ಲ, ಇವನು ಕೊಲೆ ಮಾಡಿ ಪೊಲೀಸ್ ಆಗ್ತಾನಂತೆ. ಮಿಸ್ಟರ್ ರಾಮ್, ನೀ ಏನೋ ಹೇಳೋದಿದ್ರು ಅದನ್ನ ಕೋರ್ಟ್ನಲ್ಲಿ ಬಂದು ಹೇಳು. ಕಾನ್ಸ್ಟೇಬಲ್, ಏನ್ ಮುಖ ನೋಡ್ತಾ ಇದ್ದ? ಎಳ್ಕೊಂಡ್ ನಡೀರಿ ಇವನು.